ಹಾಯ್, ಹಲೋ, ನಮಸ್ತೆ. ಮತ್ತೆ ಪ್ರೀ ವೆಡ್ಡಿಂಗ್ ಶೂಟ್ ಬಂದು, ಮತ್ತೆ ಪ್ರೀ ವೆಡ್ಡಿಂಗ್ ಶೂಟ್ ಅಂದರೆ ಬ್ಯಾಕ್ಗ್ರೌಂಡ್ ಲೊಕೇಶನ್ ಕೇಳಿದ್ರೆ ಇಷ್ಟು ನೋಡಿದ್ರೆ ಸಾಕು, ಗೊತ್ತಾಗ್ಬಿಡ್ತದೆ ಎಲ್ರಿಗೂ. ಎಲ್ಲ ಮೈಸೂರು ಅಂತ ಹೇಳಿಲ್ಲ. ಶೂಟು ಪ್ರೀ ವೆಡ್ಡಿಂಗು ಅಂತ ಅಂದರೆ ಮೈಸೂರು, ಮೈಸೂರು, ಮೈಸೂರು ಅಂತ. ನೋಡಿ, ಮೈಸೂರಿಗೆ ಬಂದಿದ್ದೀವಿ. ನಮ್ಮ ಕ್ಲೈಂಟ್ ಅಲ್ಲಿದ್ದಾರೆ. ಲೇಟ್ ಆಯಿತು ಬಂದು, ಇನ್ನು ಕ್ಲೈಂಟ್ ಎಲ್ಲ ಬರೋದು ಲೇಟ್ ಆಯಿತು. ಹಾಗಾಗಿ ಈಗ ಶೂಟ್ ಮಾಡ್ತಾಯಿದ್ದೀವಿ. ಇವತ್ತೂ ಸೇಮ್ ಹಾಗೆ ಎಲ್ಲ ಕ್ಲಿಪ್ಸ್ ಹಾಕಿ ವೀಡಿಯೋಗಳನ್ನು ಮಾಡ್ಕೊಡ್ತೀವಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. Thank you. ಒಂದು ಸ್ಪೆಷಲ್ ಏನು ಅಂತ ಅಂದರೆ, ನಾವು ಈ ಇಯರಲ್ಲಿ ಇಷ್ಟು ದಿನ ಮಾಡಿದಾಗ ಎಷ್ಟು ಕ್ಲೈಂಟ್ಸ್ಗಳು, ಎಷ್ಟು ಕಪಲ್ಸ್ಗಳು ಇರ್ತಿದ್ರು ಅಂದರೆ, ಇಲ್ಲಿ ತುಂಬ ಜನ ಇರೋರು. ಕಮ್ಮಿ ಅಂದ್ರೆ ಒಂದು ಮೂವತ್ತು ಜನ ಕಮ್ಮಿ ಅಂದರೆ ಇದ್ದೇ ಇರೋರು. ಇವತ್ತು ನಾಲ್ಕೇ ನಾಲ್ಕು ಜನ ಇದ್ದಾರೆ. ಅಂದರೆ ಬ್ಯುಸಿ ಡೇ ಶೆಡ್ಯೂಲ್ ಇವತ್ತು, ನಾಳೆ ಎಲ್ಲ. ಸೊ ಈ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಶೂಟ್ ಹಾಕ್ಕೊಂಡು ಇಲ್ಲಿ ಬಂದಿದ್ದೀವಿ. ಆಮೇಲೆ ತುಂಬ ಪ್ರಶಾಂತವಾಗಿದೆ, ನೀವು ನೋಡ್ಬೋದು. ಹಾಗೆ ಏನಾವ ಕಪಲ್ಸ್ಗಳು, ಫೋಟೋಗ್ರಾಫರ್ಸ್ಗಳು ತುಂಬಿ ತುಳುಕ್ತಾ ಇರ್ತಾರೆ ಇಷ್ಟೊತ್ತಲ್ಲಿ ಇಲ್ಲಿ. ಏ ಇವತ್ತೇ ಈ ಇಯರಲ್ಲಿ ಫಸ್ಟು ನಾಲ್ಕೇ ನಾಲ್ಕು ಜನ ಇರೋದು. ಹಾಗೆ ಕ್ಲೈಂಟ್ಸು ತುಂಬ, ನಮ್ಮ ಕ್ಲೈಂಟ್ಸು ತುಂಬ ಆ್ಯಕ್ಟಿವ್ ಆಗಿದ್ದಾರೆ. ನೋಡೋಣ ಇವತ್ತು ಶೂಟ್ಗಳು ಹೇಗೆ ಬರ್ತದೆ ಅಂತ ಅಂದ್ಬಿಟ್ಟು ನೋಡೋಣ. ಹಾಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇಲ್ಲಿ ಹೆಂಗೆ ಅಂತ ಅಂದರೆ, ಏಳುವರೆ ಏಳು ಮುಕ್ಕಾಲು ಆಯ್ತಿದ್ದಂಗೆ ಪೊಲೀಸ್ನವ್ರು ಬರ್ತಾರೆ. ಅಟ್ಟಾಡ್ಸ್ಕೊಂಡು ಓಡಿಸ್ಕೊಬಂದ್ರು. ಇಲ್ಲಿ ಗಂಟ ಓಡ್ಬಂದು ಇಲ್ಲಿ ಶೂಟ್ ಮಾಡ್ಕೊಂಡು ನಿಂತಿದ್ದೀವಿ. ಇಲ್ಲಿ ನೋಡಿ, ಅಲ್ಲಿ ಕಷ್ಟಪಟ್ಟು ಔಸ್ಕೊಂಡು ಪೋಸ್ಕೊಂಡು ಎಲ್ಲ ಫೋಟೋ ತೆಗಿತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ತೆಗಿತಾ ಇದೀವಿ ನಮ್ಮ ಕಪಲ್ನ. ಹಾಗೆ ಹೆಂಗೆ ಓಡಿಸ್ತಾರೆ ಅಂದರೆ ಅವ್ರಿಗೂ ತೊಂದರೆ ಆಗುತ್ತೆ ಟ್ರಾಫಿಕ್ಕಿಗೆ. ಸೊ ಹಾಗಾಗಿ ಏಳು ಗಂಟೆ ಮೇಲೆ ಯಾರನ್ನೂ ಇಡ್ಸಲ್ಲ ಇಲ್ಲಿ. ಏಳು ಸಾರಿ ಏಳು ಮುಕ್ಕಾಲು ಎಂಟು ಗಂಟೆ ಮೇಲೆ. ಸೊ ಹಾಗಾಗಿ ಹಾಂ ಹೆಂಗೋ ಒಂದು ಡ್ರೆಸ್ಸಲ್ಲಿ ಮುಗಿಸಿದ್ದೀವಿ. ಪೊಲೀಸನ್ನ ಕಣ್ ತಪ್ಪಿಸಿ ಹೆಂಗೋ ಕ್ಲಾಕೆಲ್ಲ ಕಾಣಿಸೋ ಥರ ಎಲ್ಲ ಶೂಟ್ ಮಾಡ್ಕೊಂಡು ಬಂದು ಕೂತಿದ್ದೀವಿ. ಹುಡುಗ ಹುಡುಗಿ ಡ್ರೆಸ್ ಚೇಂಜ್ ಮಾಡ್ತಾ ಇದ್ದಾರೆ ಅಲ್ಲಿ. ಒಂದು ರೆಂಟೆಡ್ ಡ್ರೆಸ್ ಕೇಳಿದ್ದೀವಿ, ಡ್ರೆಸ್ ಇಸ್ಕೊ ಬರಬೇಕು. ಗೋ ನಮ್ಮ ಗೋಪಿ ಎಲ್ಲ ಹೋಗ್ತಾ ಇದ್ದಾರೆ. ಆ ಡ್ರೆಸ್ ಎಲ್ಲ ಈಸ್ಕೊ ಬಂದ್ಮೇಲೆ ಮಾರ್ಕೆಟ್ ಶೂಟ್ ಮಾಡಿ ವರ್ಣಾಲಯಕ್ಕೆ ಹೋಗ್ತೀವಿ. ನೋಡೋಣ ಇನ್ನೂ ಶೂಟ್ ಹೇಗಾಗುತ್ತೆ. ಹುಡುಗ ಹುಡುಗಿ ತುಂಬ ಕೋಪ್ರೇಟ್ ಮಾಡ್ತಾ ಇದ್ದಾರೆ ಚೆನ್ನಾಗಿ. ಸಾಂಗುಗೆ ನಾನು ನೀನು ಇಬ್ಬರೇ ಊರಲ್ಲಿ ಸಾಂಗ್ ಮಾಡ್ತಾ ಇದ್ದೀನಿ. ಲುಕ್ ಮೂಮೆಂಟ್ ಎಲ್ಲ ಮಾಡಿಸಿ ಚೆನ್ನಾಗಿ ಮಾಡಿಸೋ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ, ಹುಡುಗ ಹುಡುಗಿ ಏನಾದ್ರು ಡ್ಯಾನ್ಸ್ ಸ್ಟೆಪ್ ಹಾಕೋರೆ ಡ್ಯಾನ್ಸ್ ಹೇಳ್ಕೊಡುವ ಅಂತ ಇದ್ದೀನಿ. ಅದ್ರದ್ದು ಒಂದೊಂದು ಕ್ಲಿಪ್ ಹಾಕ್ತೀನಿ ನೋಡಿ ಹಾಗೆ.
ಅವ್ರ ಪಾಡವ್ರು ಮಾತಾಡ್ತಾನೆ, ಅರ್ಥ ಆಯ್ತಾ? ಅವ್ರು ಮಾತಾಡ್ತಾರೆ ಸರ್, ನೀವು ನೀವು ಅದನ್ನ ಲಿಪ್ಸ್ ಮೂವ್ಮೆಂಟ್ ಮಾಡಿ, ಓಕೆನಾ? Three tone move. ಮನೇಲಿ ಹೆಂಗ ಅವತ್ತು ಮುಚ್ಕೊಂಡು ಮಲಗಿದ, ಬಾರೋ ಒನ್ ಅವರ್ಗೆ ಹೋಗುವ ಶೂಟ್ಗೆ ಅಂದ್ಬಿಟ್ಟು ಕರ್ಕೋದು. ಗೂರ್ಲು ಕೆಮ್ಲು ರೋಗದವನ ಆದ ನಂಗೆ ಆಗ್ಬಿಟ್ಟವನೆ. ಕೆಮ್ತಾ ಬಿದ್ದವನೆ, ಆರು ದಿನ ಆಯ್ತು ಅಲ್ಲಿ ಕೆಮ್ತಾನೆ ಅವನೇ.
ಅವ್ರಿಗೇನಾರ ಹೇಳ್ದಾಗ
ಇಲ್ಲಿ ಇನ್ನೊಬ್ಬ ಅವನೇ, ಮಾಡೋ ಕೆಲಸ ಮಾಡೋ ಅಂದ್ರೆ ಡ್ರೋನ್ ಹಾರ್ಸ್ಕೊತೀನಿ, ಡ್ರೋನ್ ಅದ್ ಮಧ್ಯದಲ್ಲಿ ತೋರಿಸ್ತೀನಿ ಅಲ್ಲಿ ತೋರಿಸ್ತೀನಿ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾರ ಡ್ರೋನ್ನ ಮಧ್ಯದಲ್ಲೆಲ್ಲ ನೂಕಿಸ್ಕೊ ಕೂತವನೆ. ಆ ಏನಪ್ಪ ಮಾಡಿದ ಕೊಕ್ರೆಗಳು ಹೆಂಗೋ ಗಿಡದಲ್ಲಿ ಆರಾಮಾಗವೆ, ಓಡ್ತಾ ಬಿದ್ದವನೆಲ್ಲಾನು. ಏನಂತ ಹೇಳೋದು ಇಂಥವ್ರಿಗೆ? ಇಂಥವ್ರ ಸವಾಸ ಕಟ್ಕೊಂಡು ನಾವು ಎಣ್ಗಾಡ್ತೀವಲ್ಲ ನಾವು.
ಮಾಡಿ ಮಾಡ್ತಿದ್ದೇನಂತೆ.
ವಿಜಯಣ್ಣ ಏನೋ ಮಾಡ್ತಾರೆ ಅಂತ ಹೇಳ್ತಾವ್ರೆ, ಏನು ಮಾಡ್ತಾವನಣ್ಣ?
ಮಾಡ್ತಾವನೆಲ್ಲ.
ಆ ಅದೇನೋ ಮಾಡ್ತಾವನೆ ಅಂದ್ರಲ್ಲ ಪರಿಸರದ್ದು.
ಮಾಡ್ಲಿ ಹೋಗೋ ನೀನು ಬರ್ಲಿ.
ಬಾರೋ ಅದೇನೋ ಮಾಡ ಹೇಳ್ಬಾರೋ.
ಗೋಪಿ ಎಲ್ಲಿದ್ಯಪ್ಪ? ಅವನು ಈಗ ಆಲ್ರೆಡಿ ಜನರ ಮಧ್ಯೆ ಸೇರ್ಬಿಟ್ಟಿದ್ದಾನೆ.
ಪಾಪ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಓಟ್ ಹಾಕಿ ಓಟ್ ಹಾಕಿ ಅವನು ಎಲ್ಲಿ ಹೋದ್ರು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸಪೋರ್ಟ್ ಮಾಡಿ ಅಂದು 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 ಎಲ್ಲರೂ ಅವನಿಗೆ ನೀವು ಗೋಪಿ ಎಲ್ಲಿದ್ಯಪ್ಪ ಗೋಪಿ ಎಲ್ಲಿದ್ಯಪ್ಪ ಅನ್ನೋದು ಶುರು ಹಚ್ಕೊಬಿಟ್ಟವ್ರು. ಪಾಪ ಅವನಿಗೆ ತುಂಬ ಇನ್ಸಲ್ಟ್ ಆಯ್ತಾ ಇದೆ ಅವನಿಗೆ ದಿನ ದಿನ.
ಬಂದವ್ರೆ.
ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೆ. ಒಣಗೋಗಿದ್ದು ಒಣ ಶೂಟ್ ಮುಗಿಸ್ಕೊಂಡು ಬಂದು ಮಲಗಿದ್ದವನ ನಮ್ಮ ವಿಜಯಣ್ಣ ಸುಮ್ಮನೆ ಎಬ್ರಿಸ್ಬಿಟ್ಟು ಹುಡ್ಗ ಹುಡುಗಿ ರೆಡಿನೇ ಆಗಿಲ್ಲ ಇನ್ನು. ನಿದ್ದೆ ಇಲ್ದೇ ಇರೋದಕ್ಕೂ ಅದಕ್ಕೂ ಇಲ್ಲಿ ಬೋ ತೆಪ್ಪನೂ ಕರ್ಸ್ಕೊಬಿಟ್ಟು ತೆಪ್ಪ ಶೂಟ್ ಬೇಕು ಅಂದ್ಬಿಟ್ಟು ನಮ್ಮ ವಿಜಯಣ್ಣ ಮಾಡೋದು ಒಂದೊಂದಲ್ಲ. ಇಲ್ಲಿ ನೋಡ್ರಿಲೆ ನಗ್ತಾ ನಿಂತದೆ ಕರ್ಸ್ಬಿಟ್ಟು, ಸುಮ್ಮ ಸುಮ್ಮನೆ ಆದ್ರೂ ನಗ್ತದೆ. ಏನಂತ ಹೇಳೋಣ ನಾವು? ಹಾಂ,
ಯಾರು ಈವೆಂಟ್ ಕೊಟ್ಟವರು ಫಸ್ಟ್ ಹುಡ್ಗ ಹುಡ್ಗಿ ತೆಗ್ಬಿಟ್ಟು ಬೇಗ ಬೇಗ ಮುಗಿಸಿ ಅಂತಾರೆ. ಮಾತೆತ್ತು ನನ್ನೊಂದು ಫೋಟೋ ತೆಗಿ ನನ್ನೊಂದು ಫೋಟೋ ತೆಗಿ ಅಂದ್ಬಿಟ್ಟು ಹಿಂಗೆ ಹಿಂಸೆ ಕೊಟ್ರೆ ಯಾವ ಫೋಟೋಗ್ರಾಫರ್ ತಾನೇ ಹೇಳ್ಬಿಡ್ದವೆಲ್ಲ.
ನಿದ್ದೆ ಇಲ್ಲ, ಎರಡು ಅವರ್ ನಿದ್ದೆ ಮಾಡಿದೀವಿ ರಾತ್ರಿ. ಏ ಓಲಿ ಮಲಗಿರ್ಲಿ ಬಿಡು ಅಂದಾನೆ ಎಬ್ರಿಸ್ಕೊ ಕರ್ಕೊಬಂದು. ಯಾವ ಬಿಸಿಲಲ್ಲಿ ಆ ದೇವರು ಅದು ಏನು ಸೂರ್ಯನೋ, ಆ ಮಂಗಳೂರಲ್ಲೂ ಹಂಗೆ ಸುಡ್ತಾ.
ನೋಡಿ ಜನರೇ, ಇವ್ರು ಫೋಟೋ ತೆಗಿ ತೆಗಿತಾ ಇಲ್ಲ ಜನರೇ.
ಆಯ್ತಾ, ನೈಟ್ ನಿದ್ದೆ ಮಾಡುವ ಅಂದ್ರೆ ಇವನೊಬ್ಬ ಮಾತೆತ್ತರು ಕೆಂಪ್ತಾನೆ ಇರ್ತಾನೆ, ನಿದ್ದೆನೂ ಮಾಡಿಸ್ಕೊಡ್ಲಿಲ್ಲ. ಹಾ, ನಮ್ಮ ಬದುಕು ಬದುಕಲ್ಲ.
ಒಂದೊಂದಲ್ಲ ಇವತ್ತು ಮಾತ್ರ ಎಷ್ಟು ಕಷ್ಟದ ಶೂಟ್ ಮಾಡ್ತಾ ಇದೀವಿ ಅಂದ್ರೆ ಬಿಸಿಲು ನೋಡ್ರಿ ಎಷ್ಟು ಬಿಸಿಲು ಹೊಡಿತೈತೆ. ಆ ಮಂಗಳೂರಲ್ಲೂ ಹಂಗೆ ಬಿಸಿಲು ಹೊಡಿತು. ಅಲ್ಲಿಂದ ಬಂದ ಮೇಲ್ಕೋಟೆ ಒಂದೇ ಪರವಾಗಿಲ್ಲ ಕಣಪ್ಪ. ಈಗ ನೋಡಬೇಕು, ಇಲ್ಲಿಂದ ಮೇಲ್ಕೋಟೆಗೆ ಹೋಗ್ಬೇಕು, ಮುಗಿಸ್ಕೊಂಡು ಏನಾಗುತ್ತೆ ಅಂತ ಗೊತ್ತಿಲ್ಲ, ಹೋಗಿ ನೋಡೋಣ ಏನಾಯ್ತದೆ ಅಂತ. ವರ್ಣ ಲೇಕ್ ಮುಗಿಸ್ತಾ ಹೋಗುವ ಅಂತ ಆದ್ರೆ ಡ್ರೆಸ್ ಜಾಸ್ತಿ ಇವೆ ಅಂತ ಅಂದ್ಬಿಟ್ಟು ಇಲ್ಲಿ I B ಕರ್ಕೊಂಬಂದವ್ರೆ. ಈ I B ಮುಗಿಸಿ ಇನ್ನು ಮೇಲ್ಕೋಟೆ ಹೋಗ್ಬೇಕಂತೆ. ಈ ಹೋಗಿ ಮೇಲ್ಕೋಟೆ ಹೋಗಿ ಎಲ್ಲ ಶೂಟ್ ಮಾಡಿಕೊಂಡು ಆಯಿತು ಕತೆ.
ಏನಾರು ಅಂದ್ಕೊಂಡ್ರೆ ಅಂದ್ಕೊಂಡಂಗೆ ಆಗೋದೇ ಇಲ್ಲ. ಸುಮ್ಮನೆ ಹೇಳಲಿಲ್ಲ ಪಾಪ ಪುನೀತ್ ರಾಜ್ಕುಮಾರ್ ಸರ್, ಅಂದ್ಕೊಂಡಂಗೆಲ್ಲ ಯಾವತ್ತೂ ಆಗಲ್ಲ, ಬಂದಂಗೆ ಬದುಕೋಕೆ ಇಲ್ಲಿ ಯಾರೂ ರೆಡಿ ಇಲ್ಲ ಅಂತ ಸುಮ್ಮನೆ ಹೇಳಿಲ್ಲ. ನಮಗಂತೂ ಹುಚ್ಚಿಡ್ತಾ ಬಿದ್ದವ್ರೆ ಈ ನಿದ್ದೆ ಇಲ್ಲದೆ ಇರೋದಕ್ಕೂ ಅದಕ್ಕೂ. ಈ ಬಿಸಿಲು ಯಪ್ಪ, ನಿನ್ನೆ ಮೊನ್ನೆ ಎಲ್ಲ ಆ ಪಾರ್ಟಿ ತಣ್ಣಗಿದ್ದು, ಮೋಡ ಮುಚ್ಕೊಂಡಿದ್ದು. ಶೂಟಿಗೆ ಬಂದಾಗಲೇ ಮೋಡ, ಈಗಲೂ ಅಷ್ಟೇ ಮೋಡ ಮುಚ್ಚಿರುತ್ತೆ. ಎಷ್ಟು ಒಂದು ಹಾಗೇ ಇರಲಿ madam, three two one move ಅಂತ ಮೂವ್ ಮಾಡ್ತೀನಿ, ಕ್ಯಾಮ್ರಾ ಬಿಸಿಲು ಬರ್ರ ಅಂತ ಬರುತ್ತೆ. ಎಷ್ಟು ಹೊಟ್ಟೆ ಉರ್ತಾ ಇತ್ತು ಗೊತ್ತಾ? ಅವನು ನಮ್ಮ ಗೋಪಿನೋ ಒಂದು ಅಣ್ಣ ನೀನು ತಕೋ ಗುರು, ನೀನು ನೀನು ತಕ್ಕೊಂಡು ನಿನ್ಗೆ ಹತ್ತು ನಿಮಿಷ ಟೈಮ್ ಕೊಡು ಗುರು ಅಂತಾನೆ. ನಾನು ತಕೊಂಡು ಬಿಸಿಲಲ್ಲಿ ಒಣಗ್ತಾ ಇರ್ತೀನಿ, ಅವ್ನು ಆಮೇಲೆ ಮೋಡ ಬಂದಾಗ ಫೋಟೋ ತಗೊಳಕ್ಕೆ ಓಡ್ಬರ್ತಾನೆ. ಏನಂತ ಇರೋಣ ಹೇಳಿ.
ರಿಫ್ಲೆಕ್ಷನ್ ಎಲ್ಲ.
ಹ್ಞೂ I B ಹತ್ರ ಶೂಟ್ ಮುಗಿಸಿದ್ದು ಆಯಿತು. ಕೊನೆಗೆ ಮೇಲ್ಕೋಟೆಗೆ ಬಂದು ಮೇಲ್ಕೋಟೆಯಲ್ಲಿ ಶೂಟ್ ಮಾಡಿದ್ದು ಆಯಿತು. ಏನಕ್ಕೇನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅಂದರೆ ಶೂಟಲ್ಲಿ ಬ್ಯುಸಿ ಆಗೋದು, ಟೈಮಿಂಗ್ಸ್ ಇರಲಿಲ್ಲ. ಈ ಕಡೆ ಎಲ್ಲ ಒನ್ ಡೇ ಶೂಟ್ ಮಾಡ್ತೀವಿ ಅಂದರೆ ಇದೇ ಥರ ಏನು ಒಂದು ಜಾಗದಲ್ಲಿ ಐದೇ ಒಂದೇ ಒನ್ ಡೇಲಿ ಐದೈದು ಜನ ಐದೇ ಜಾಗ ಆರಾರು ಡ್ರೆಸ್ಸು ಮೇಂಟೈನ್ ಮಾಡಬೇಕು ಅವ್ರೆ. ಈಗ ತಿರ್ಗಾ ಇನ್ನೊಂದು ಡ್ರೆಸ್ ಹಾಕೊಳಕ್ಕೆ ಹೋಗಿದ್ದಾರೆ, ಇನ್ನೊಂದು ಡ್ರೆಸ್ ಹಾಕ್ಕೊಂಡು ಬಂದು ಅದನ್ನು ರಾಯಗೋಪುರದ ಹತ್ರ ಶೂಟ್ ಮಾಡಬೇಕು. ಎಲ್ಲಿ ಅಂತ ಟೈಮ್ ಇರುತ್ತೆ? ಹತ್ತತ್ತು ಕ್ಲಿಪ್ಪು ಹದಿನೈದು ಕ್ಲಿಪ್ಪು ತೆಗಿಯೋಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ. ಕಪಲ್ಸ್ಗಳು ಹೇಳಿದ ತಕ್ಷಣ ಏನು ಅವರೇನು ಎಕ್ಸ್ಪೀರಿಯನ್ಸು ಆರ್ಟಿಸ್ಟ್ಗಳ ಥರ ಏನಿರಲ್ಲ, ಅವ್ರಿಗೆಲ್ಲಾನು ಹೇಳ್ಕೊಡ್ಬೇಕು. ಒಂದು ಕಡೆ ಒಂದು ಕುಂಕುಮ ಇಡೋದನ್ನೇ ಐದೈದು ಸರಿ ಹೇಳ್ಕೊಡ್ಬೇಕು. ಇನ್ನು ಅವ್ರಿಗೆ ಒಂದೊಂದು ಕ್ಲಿಪ್ಗೂ ಅಷ್ಟು ಹೇಳ್ಕೊಂಡು ಹೇಳ್ಕೊಂಡು ಮಾಡೋಷ್ಟರಲ್ಲೇ ಆಗೋಗುತ್ತೆ. ಹದಿನೈದು ಕ್ಲಿಪ್ ಇಪ್ಪತ್ತು ಕ್ಲಿಪ್ ಅಷ್ಟರಲ್ಲಿ ಮುಗೀತು ಕೋಟ ನನಗೆ. ನೋಡೋಣ, ರಾಯಗೋಪುರಕ್ಕೆ ಹೋಗ್ಬೇಕು, ಕತ್ಲೆ ಬೇರೆ ಆಗೋಯ್ತು ಟೈಮು ಆಗಲೇ. ಅಲ್ಲಿ ಮಾಮೂಲಿ ಎಲ್ ಸಿ ಯೂಸ್ ಮಾಡಿಕೊಂಡು ಲೈಟಿಂಗ್ಸ್ ಯೂಸ್ ಮಾಡ್ಕೊಂಡು ಲೈಟ್ ಶೂಟು ಇದು ಮಾಡ್ಕೊಂಡು ಶೂಟ್ ಮಾಡ್ಕೋಬೇಕಷ್ಟೆ. ಏನಿಲ್ಲ, ನೆಸೆಸಿಟಿ ಇರಲಿಲ್ಲ, ಸುಮ್ಮನೆ ಡ್ರೆಸ್ ತಂದು ಬಿಟ್ಟಿದ್ದಾರಲ್ಲ, ಆ ಒಂದು ಡ್ರೆಸ್ಗೋಸ್ಕರನಾದ್ರು ಶೂಟ್ ಮಾಡಬೇಕಷ್ಟೆ. ಹಾಗಾಗಿ ಓಕೆ, ಇನ್ನು ರಾಯಗೋಪುರದಲ್ಲಂತೂ ಏನೂ ಶೂ ಇದು ಮಾಡೋಕ್ಕಾಗಲ್ಲ, ವೀಡಿಯೋ ಅಂತೂ ಮಾಡೋಕ್ಕಾಗಲ್ಲ. ಇವು ಈ ಶೂಟ್ಗೆ ಇವತ್ತಿನ ಇದಕ್ಕೆ ಪ್ರೀ ಶೂಟ್ಗೆ ಇವತ್ತು ಕ್ಲೋಸ್ ಮಾಡ್ತಾಯಿದ್ದೀನಿ. Thank you, ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ವಾಚ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಏನಾದ್ರು ತಪ್ಪಿದರೆ ಕಮೆಂಟ್ಸಲ್ಲಿ ತಿಳಿಸಿ, ಹೆಲ್ಪ್ ಮಾಡಿ. Thank you, bye.